ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬ ಗಣ್ಯರಿಗೂ ಹಾಗೂ ನನ್ನ ಸ್ನೇಹಿತರಿಗೆ, ಆಮೇಲೆ ನಮ್ಮ ನೆಚ್ಚಿನ ಯುವ ಕಾಂಗ್ರೆಸ್ನ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳನ್ನು ಹಾಗೂ ಸ್ವಾಗತವನ್ನು ಕೋರ್ತಾ, ನಮಗೆ ಒಂದು ಪ್ರೋಟೋಕಾಲ್ ಬರುತ್ತೆ. ಕರ್ನಾಟಕದಾದ್ಯಂತ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬ ಸರ್ಕಾರಿ ಶಾಲೆಗಳಲ್ಲಿ ಪುಸ್ತಕಗಳನ್ನು ವಿತರಣೆ ಮಾಡೋದ್ರ ಮೂಲಕ, ಆಮೇಲೆ ರಕ್ತದಾನ ಮಾಡೋದ್ರ ಮೂಲಕ, ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲುಗಳನ್ನು ಹಂಚೋದ್ರ ಮೂಲಕ ಒಂದು ಒಳ್ಳೆಯ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ಹೇಳಿ ನಮಗೆ ಒಂದು ಪ್ರೋಟೋಕಾಲ್ ಬರುತ್ತೆ. ಅದೇ ನಿಟ್ಟಿನಲ್ಲಿ ನಾವು ಶಿರಾದಲ್ಲಿ ಯಾವುದಾದ್ರೂ ಒಂದು ಸ್ಕೂಲ್ನ ಸೆಲೆಕ್ಟ್ ಮಾಡಬೇಕು ಅಂದಾಗ ನಮ್ಮ ಮಣಿಕಂಠ ಅವರು ಮೇಕೆರಹಳ್ಳಿ ಶಾಲೆಯಲ್ಲಿ ಮಕ್ಕಳಿದ್ದಾರೆ, ಅವರಿಗೆ ಪುಸ್ತಕಗಳನ್ನು ಕೊಟ್ಟು ಈ ಒಂದು ಹುಟ್ಟುಹಬ್ಬ ಆಚರಣೆಯನ್ನು ಅಲ್ಲೇ ಮಾಡೋಣ ಅಂಥೇಳಿ ಹೇಳಿದಾಗ ನಮಗೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ನಾವೆಲ್ಲ ಕರ್ನಾಟಕದಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಕಡೆನೂ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅದೇ ನಿಟ್ಟಿನಲ್ಲಿ ಇವತ್ತು ಶಿರಾದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಮಕ್ಕಳಿಗೆ ಪುಸ್ತಕಗಳು ಮತ್ತೆ ಸಿಹಿ ಹಂಚೋದ್ರ ಮೂಲಕ ಒಂದು ಅರ್ಥಪೂರ್ಣವಾದ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇನ್ನ ಮುಂದಕ್ಕೂ ಬೇರೆ ಬೇರೆ ಸ್ಕೂಲ್ಗಳಿಗೂ ಪ್ರತಿಯೊಬ್ಬ ನಾಯಕರ ಒಂದು ಹುಟ್ಟುಹಬ್ಬದ ದಿನ ಇದೇ ರೀತಿ ಬೇರೆ ಬೇರೆ ಸ್ಕೂಲ್ಗಳಲ್ಲೂ ಕೂಡ ಪುಸ್ತಕಗಳನ್ನು ಹಂಚೋದ್ರ ಮೂಲಕ, ಆಮೇಲೆ ಪೆನ್ ಆಗಿರ್ಬೋದು, ಮಕ್ಕಳಿಗೆ ಅನುಕೂಲ ಆಗುತ್ತೆ. ಒಂದು ಅರ್ಥಪೂರ್ಣ ಹುಟ್ಟುಹಬ್ಬವನ್ನ ಪ್ರತಿ ನಾಯಕರ ಹುಟ್ಟುಹಬ್ಬದಂದು ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಎಲ್ಲರಿಗೂ ನಮ್ಮ ಯೂತ್ ಕಾಂಗ್ರೆಸ್ ಇಂದ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಸಿಬ್ಬಂದಿ ವರ್ಗಕ್ಕೆ ನಮನವನ್ನು ಸಲ್ಲಿಸುತ್ತಾ, ನಮ್ಮ ಪುಟಾಣಿ ಮಕ್ಕಳಿಗೆ ಸ್ವಾಗತವನ್ನ ಕೋರ್ತಾ, ನಾನು ಈಗ ಎರಡೆರಡು ಮಾತುಗಳನ್ನ ಆಡಕ್ಕೆ ಇಷ್ಟಪಡ್ತೀನಿ. ಇವರ ಒಂದು ಯೂತ್ ಕಾಂಗ್ರೆಸ್ ಅಂತ ಹೇಳಿದ್ರು. ಈ ರೀತಿ ನಮ್ಮ ಶಾಲೆಯನ್ನ ಗುರುತಿಸಿ, ನಮ್ಮಲ್ಲಿರ್ತಕ್ಕಂಥದ್ದು ತುಂಬಾ ಬಡ ಮಕ್ಕಳಿದ್ದಾರೆ, ಬಡ ಕುಟುಂಬದಿಂದ ಬರ್ತಾ ಇದ್ದಾರೆ, ಆರ್ಥಿಕ ಸ್ಥಿತಿ ಕಡಿಮೆ ಇರ್ತಕ್ಕಂಥ ಮಕ್ಕಳು ಬರ್ತಾ ಇದ್ದಾರೆ. ಆ ಒಂದು ಶಾಲೆಯನ್ನ ಗುರುತಿಸಿ ಅವರು ನಮ್ಮಲ್ಲಿಗೆ ಬಂದು ಅವ್ರಿಗೆ ಏನು ಪುಸ್ತಕಗಳನ್ನ ವಿತರಿಸೋದ್ರ ಮೂಲಕ, ನೋಟ್ ಪುಸ್ತಕವನ್ನ ಕೊಡೋದ್ರ ಮೂಲಕ ಅವರ ಒಂದು ವ್ಯಾಸಂಗಕ್ಕೆ ಒಂದು ರೀತಿಯ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಹರ್ಷದಾಯಕ ವಿಷಯ ಅಂತಾನೆ ಹೇಳ್ಬೋದು. ಅವರ ಒಂದು ಸೇವೆ ಇದೇ ನಿರಂತರವಾಗಿ ಹೀಗೆ ನಡೀಲಿ. ಎಲ್ಲರ ಬಗೆಗಿನ ವಿದ್ಯಾರ್ಥಿಗಳ ಕಾಳಜಿಯನ್ನ ಕಂಡು ನನಗಂತೂ ಬಹಳ ಹೆಮ್ಮೆ ಅಂತ ಅನ್ನಿಸ್ತಿದೆ. ಇದೇ ಶಾಲೆ ಅಲ್ಲ, ಮುಂದೂ ಅಷ್ಟೇ. ಸುಮಾರು ನಮ್ಮ ದೇಶ ಹೇಳ್ತಾ ಇದೀವಿ, ನಮ್ಮ ದೇಶನೇ ಬಡ ರಾಷ್ಟ್ರ ಅಂತ ಹೇಳ್ತಾ ಇದೀವಿ. ಆ ಬಡ ರಾಷ್ಟ್ರ ಅನ್ನೋದು ಈ ತರ ಕಾರ್ಯಗಳನ್ನ ಮಾಡೋದ್ರಿಂದ ಯಾರೂ ಬಡವರಲ್ಲ, ಸೇವೆಗೆ ಎಲ್ಲರೂ ಸಿದ್ಧರಾಗಿರ್ಬೇಕು ಅಂತಕ್ಕಂಥದ್ದನ್ನ ಮಣಿಕಂಠ ಅವ್ರು ಇರ್ಬೋದು, ಇವ್ರು ಅಂಜನ್ ಸಾರ್ ಇರ್ಬೋದು, ಮಂಜಣ್ಣವ್ರು ಇರ್ಬೋದು, ಸುಮಾರು ಜನ ಇಲ್ಲಿ ಇದ್ದಾರೆ. ಅವರೆಲ್ಲರ ಹೆಸರುಗಳನ್ನ ತಗೊಂಡು ಹೇಳ್ತಾ ಇದ್ದೀನಿ. ಈ ರೀತಿಯ ಉತ್ತಮ ಕಾರ್ಯಗಳು ಮುಂದಕ್ಕೆ ಇದೇ ರೀತಿ ಸಾಗ್ತಾ ಹೋಗ್ಲಿ.
ನಿಮ್ಮ ಸಹಕಾರ. ಎಲ್ಲ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಗೊತ್ತಿದೆ. ಯಾಕಂದ್ರೆ ತೀರಾ ಟೀಚರ್ಸ್ ಇರಲ್ಲ, ಮಕ್ಳಿರ್ತಾರೆ, ಕುಂದು ಕೊರತೆಗಳು ಬಹಳಷ್ಟು ಇದಾವೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ. ಆ ಎಲ್ಲ ಕುಂದು ಕೊರತೆಗಳನ್ನ ಇಂಥ ಯೂತ್ಸ್ ಏನ್ ಯುವಕರು ಫುಲ್ಫಿಲ್ ಮಾಡ್ತಾರೆ ಅಂತ ಹೇಳ್ತಾ, ನನಗೆ ಮತ್ತೊಮ್ಮೆ ಅವರೆಲ್ಲರಿಗೂ ನಮ್ಮ ಶಾಲೆ ಕಡೆಯಿಂದ, ನಮ್ಮ ಸಿಬ್ಬಂದಿ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಬಹಳ thanks ಅನ್ನ ಹೇಳ್ತೀನಿ. ಇವರ ಪ್ರೋತ್ಸಾಹ ಹೀಗೆ ನಿರಂತರವಾಗಿ ನಮ್ಮ ಶಾಲೆಗೆ ದೊರೆಯಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.